ಆಯ್ತು. ಈಗ ಭೂತಾರಾಧಕರಾದಂತ ತಮ್ಮಣ್ಣ ಶೆಟ್ಟಿ ಅವರನ್ನ ಮಾತಾಡ್ಸೋಣ. ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಸರ್ ನಿಮ್ಗೆ? ತಮ್ಮಣ್ಣ ಶೆಟ್ಟಿ ಸರ್?
ಕೇಳ್ತಾ ಹೇಳಿ.
ಸರ್ ನಮಸ್ತೆ ಸರ್, ನಮಸ್ತೆ ಸರ್.
ನಮಸ್ತೆ ನಮಸ್ತೆ
ನೋಡಿ, ಈಗ ಈಗ ಹೇಳ್ತಾ ಇದ್ದಾರೆ ಸರ್ ತಮ್ಮಣ್ಣ ಶೆಟ್ಟಿ ಸರ್ ನಮಸ್ತೆ.
ಹಲೋ ನಮಸ್ತೆ.
ಆ ಸರ್, ಈಗ ನೋಡಿ, ಹರಕೆ ಕೋಲ ನೆರವೇರಿಸಿದಕ್ಕೆ ಯು ಟಿ ಖಾದರ್ ಅವರು ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಮುಸ್ಲಿಂ ಮುಖಂಡರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ನಾಟಕ ಮಾಡ್ತಾ ಇದ್ದಾರೆ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಯು ಟಿ ಖಾದರ್ ಅವರು ಅಂತ ಈಗಲೇ ನಮ್ಮ ಸ್ಟುಡಿಯೋದಲ್ಲಿ ಸಾದಿಕ್ ಪಾಷಾ ಅವರು ಕೂಡ ಹೇಳ್ತಾ ಇದ್ರು. ಆ ನಿಮ್ಮ ಮೊದಲ ರಿಯಾಕ್ಷನ್ ಏನ್ ಸರ್ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ನೋಡಿ, ಇಡೀ ಭಾವನಾತ್ಮಕವಾಗಿ ಬಾಂಧವ್ಯದ ಬೆಸುಗೆ ಆಗಿದ್ದದ್ದು ಹಿಂದೂ ಮತ್ತೆ ಮುಸ್ಲಿಂ ಎಲ್ಲರೂ. ಇಲ್ಲಿ ಎಲ್ಲಿಯೂ ಕೇಳ್ಸ್ ಕೇಳ್ತದ?
ಕೇಳ್ತದೆ ಸರ್, ಮಾತಾಡಿ ಸರ್, ಕೇಳ್ತದೆ.
ನೋಡಿ, ಇಲ್ಲಿ ಯಾವುದೇ ರೀತಿಯ ಅಂತ ಸಮಸ್ಯೆಗಳು ಇಲ್ಲ, ಇರ್ಲಿಲ್ಲ. ಈ ಹಿಂದಿನ ಕಾಲವು ಎಲ್ಲರೂ ನಮ್ಗೆ ದೈವದ ಕಲಕ್ಕೆ, ದೈವದ ಕಲದಲ್ಲಿ ಅನೇಕ ಕಡೆಗಳಲ್ಲಿ ದೈವಾರಾಧನೆ ನಡೆಯುವ ಜಾಗದಲ್ಲಿ ಮುಸ್ಲಿಮರಿಗೆ ವಿಶೇಷ ಸ್ಥಾನಮಾನ ಇದ್ದದ್ದು ಇದೆ ಇಲ್ಲಿ, ಇದೆ ಈಗಲೂ ಇದೆ. ಮತ್ತೆ ಕ್ರಿಶ್ಚಿಯನ್ನರಿಗೂ ಅಂತ ಸ್ಥಾನಮಾನ ಸಿಕ್ಕುವಂತದ್ದೆಲ್ಲ ಇದೆ ಈಗ ಈಗಲೂ. ಹಾಗಿರುವಾಗ ರಾಜಕೀಯ ಬೇರೆ, ಅದನ್ನ ರಾಜಕೀಯವಾಗಿ ಉಪಯೋಗ ಮಾಡಿದ್ದು ತಪ್ಪು. ಅವರವರ ಭಾವನೆಗೆ ಅವರು ಹರಿಕೆ ಹೊತ್ತಿದ್ದು, ದೇವರ ಬಳಿ ಬಂದ, ದೈವಗಳ ಬಳಿ ಬಂದದ್ದು, ಇದೆಲ್ಲ ಪ್ರಾರ್ಥನೆಗಳು ನಡೀತಾ ಇದೆ. ಮುಂಚಿನ ಕಾಲಕ್ಕೂ ಅನೇಕ ಇಲ್ಲಿ ಮಸೀದಿಗಳು, ದೇವಸ್ಥಾನಗಳು ಅನ್ಯೋನ್ಯವಾದ ಸಂಬಂಧ ಇದೆ. ಅಜಿಲ ಮುಗಿರು ಮಸೀದಿಗೂ ಪಂಜುರ್ಲಿ ದೈವದ ಸ್ಥಾನ ಅಜಿಲರ ಪಂಜುರ್ಲಿಗೂ ಸಂಬಂಧ ಇದೆ. ಮತ್ತೆ ಉದ್ಯಾವರ ಮಾಡದಲ್ಲಿ ನಮ್ಗೆ ಉದ್ಯಾವರ ಅರಸು ದೇವಸ್ಥಾನದಲ್ಲಿಯೂ ನಿಮ್ಗೆ ಮುಸ್ಲಿಮರಿಗೆ ಸ್ಥಾನಮಾನ ಮತ್ತೆ ಗೌರವ ಇದೆ. ಅನೇಕ ಕಡೆಗಳಲ್ಲಿ ಇಲ್ಲಿ ಅಂತ ಒಂದು ಬಾಂಧವ್ಯದ ಜೊತೆ ಇರುವಂತದ್ದು ಇದೆ. ಮತ್ತೆ ಇದನ್ನ ಧಾರ್ಮಿಕ ನಂಬಿಕೆಗೆ, ಅವರ ಭಾವನೆಗೆ ಅವರು ಕೊಟ್ಟದ್ದು, ದೈವಗಳ ಮೇಲೆ ನಂಬಿಕೆ ಇಟ್ಟು ಕೊಟ್ಟದ್ದು ಇರ್ಬೋದು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಕಲ್ಲುರ್ಟಿ ಅಂತ ಕೆಲವೊಂದು ದೈವಗಳಿಗೆ ನಾಟಕೀಯವಾಗಿ ಅಲ್ಲಿ ಮನಸ್ಸಲ್ಲಿ ನೆನೆಸಿದ್ರು ಆ ಜಾಗದ ವಾಹನವನ್ನ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅಂತ ಕುರು ಗೊತ್ತಾಗ್ತದೆ. ಬಹುಶಃ ಅಂತರಾತ್ಮ ಶುದ್ಧ ಇದ್ದು ನಿಜವಾದ ಭಕ್ತನಾಗಿ ಅದು ಸಮರ್ಪಣೆ ಆಗಿರ್ಬೇಕೇ ವಿನ ಯಾವುದೇ ರಾಜಕೀಯ ಉದ್ದೇಶದಲ್ಲಿ ಈ ಕೆಲಸ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ದೈವಗಳ ವಿಚಾರದಲ್ಲಿ ಯಾರೇ ಬಂದ್ರು ರಾಜಕೀಯದ ಆಶೆಯಲ್ಲಿ ಮತ್ತೆ ನಾನು ಪ್ರತಿಷ್ಠೆಯ ಆಶೆಯಲ್ಲಿ ಯಾರ್ದೋ ಏನೋ ಮನಗೆಲ್ಬಹುದೆಂಬ ಆಶೆಯಲ್ಲಿ ಬರುವಂತದ್ದು ಅಗತ್ಯ ಇಲ್ಲ. ಶುದ್ಧವಾದ ಮನಸ್ಸಿನಿಂದ ಬಂದಿರ್ಬೋದು. ಬಹುಶಃ ಖಾದರ್ಸ ಅಂತ ಶುದ್ಧ ಮನಸ್ಸಲ್ಲಿ ನಿಜವಾದ ಕಲ್ಲುರ್ಟಿ ಆರಾಧಕನಾಗಿ ಕಲ್ಲುರ್ಟಿ ಆ ದೈವಕ್ಕೆ ಹರಿಕೆ ಕೊಡುವ ಉದ್ದೇಶದಿಂದ ಬಂದಿದೆ ಅಲ್ಲದೆ ಯಾವುದೇ ರೀತಿಯ ನಾಟಕ ಇರ್ಲಿಕ್ಕಿಲ್ಲ. ಅಕಸ್ಮಾತ್ ಇದ್ದರೂ ಅದು ಉಳಿಲಿಕ್ಕಿಲ್ಲ ಅಂತ ನಮ್ಮ ನಂಬಿಕೆ. ಯಾಕಂದ್ರೆ ಮತ್ತೆ ಒಂದು ದೈವಕ್ಕೆ ಒಬ್ಬ ಮುಸ್ಲಿಂ ಆಗಿ ಕೊಡುವಂತದ್ದು ಕೊಡುವಂತದ್ದು ಅದೇನು ಅಲ್ಲ. ಯಾಕಂದ್ರೆ ಅನೇಕ ಕಡೆಗಳಲ್ಲಿ ಇಂಥ ಹರಕೆ, ಹಿಂದೂಗಳು ಅಜಿಲ ಮುಗೇರು ಪಲ್ಪ ಮಸೀದಿಗೆ ಹರಕೆ ಕೊಡುವ ನಿಯಮಗಳು ಇದೆ. ಅನೇಕ ಕಡೆಗಳಲ್ಲಿ ಬ್ಯಾರಲೆ ಕಲ್ಲುರ್ಟಿ, ಮುಸ್ಲಿಮರ ಕಲ್ಲುರ್ಟಿ ಅಂತಲೇ ಕಲ್ಲುರ್ಟಿ ಇದೆ ಇಲ್ಲಿ. ಇವತ್ತಿಗೂ ನಿಮ್ಗೆ ಅನೇಕ ಕಡೆ ಪನೋಲಿಬೈಲು ಕಲ್ಲುಟ್ಟಿಗೂ ಮುಸ್ಲಿಮರಿಗೂ ಒಂದು ಸಂಬಂಧ ಇದೆ ಒಂದು ಕಡೆ ನೋಡಿದಾಗ.
ಖಂಡಿತ.
ಆಗಿರುವಾಗ ಯಾವುದೇ ಇರ್ಬೋದು ನೋಡಿ, ದಕ್ಷಿಣ ಕನ್ನಡದ ಒಂದು ಮುಸ್ಲಿಮರು ಅಂತ ಹೇಳಿದ್ರೆ ಅದನ್ನ ನಾವು ಬ್ಯಾರಿಗಳು ಅಂತ ಕರೆಯುವಂತದ್ದು.
ಹ್ಮ್
ಬ್ಯಾರಿ ಅಂದ್ರೆ ಈಗ ಬಂಟ, ಬಿಲ್ಲವ, ಬೇರೆ ಬೇರೆ ಜಾತಿ ಕರೆದ ಹಾಗೆ ಬ್ಯಾರಿ ಎಂಬುದು ಅದು ಒಂದು ತುಚ್ಚ, ಒಂದು ಕೆಟ್ಟ ಭಾವನೆ ಅಲ್ಲ, ಒಳ್ಳೆಯ ಭಾವನೆ, ರಸ್ ಭಾರಿ ಗೌರವಾನ್ವಿತ ಹೆಸರು ಅದು ನಮ್ಮ ಹಿರಿಯರು ಇಟ್ಟದ್ದು, ಗೊತ್ತಾಯ್ತು ನಿಮ್ಗೆ?
ಹ್ಮ್ ಹೌದು ಹೌದು ಹೌದು.
ಆಗಿರುವಾಗ ಎಲ್ಲಾ ಕಡೆಗಳಲ್ಲೂ ಅನೇಕ ಕಡೆ ಕಂಬಳಗಳಲ್ಲಿಯೂ ಮುಸ್ಲಿಮರ ಬರುವಂತದ್ದು, ದೈವಗಳು ನಿಲ್ಲಿಸೋದು, ಅನೇಕ ಕಡೆ ಉಪವಾಸ ನಿಲ್ಲುವಂತದ್ದು ಕೆಲವು ಕೆಲಸಗಳಿದೆ. ದಯವಿಟ್ಟು ಇದನ್ನ ರಾಜಕೀಯದ ಉದ್ದೇಶದಿಂದ ದೈವಾರಾಧನೆ ಎಲ್ಲಿಯೂ ದುರುಪಯೋಗ ಆಗಬಾರದು. ಮತ್ತೆ ಯಾರು ಮಾಡ್ಲಿಲ್ಲ.